ಮುಂದುವರಿದ ಭಾಗ. ಧ್ರುವ ತನ್ನನ್ನು ಶಾಂತಗೊಳಿಸಲು ಅವನು ಕ್ಲಬ್ಗೆ ಬಂದಿದ್ದನು. ಅವನು ಕ್ಲಬ್ಗೆ ಹೋಗಿ ಬಾರ್ ಕೌಂಟರ್ನಲ್ಲಿ ಕುಳಿತು ತನ್ನ ಡ್ರಿಂಕ್ ಕುಡಿಯಲು ಶುರು ಮಾಡಿದನು. ಬಾರ್ ಟೆಂಡರ್ ಅವನಿಗೆ ಡ್ರಿಂಕ್ಸ್ ಮಾಡಿ ಕೊಡುತ್ತಿದ್ದನು ಮತ್ತು ಧ್ರುವ ತನ್ನ ಡ್ರಿಂಕನ್ನು ಆನಂದಿಸುತ್ತಿದ್ದನು. ಅವನು ಕೆಲವೊಮ್ಮೆ ಡ್ಯಾನ್ಸ್ ಫ್ಲೋರ್ನಲ್ಲಿ ನೃತ್ಯ ಮಾಡುತ್ತಿರುವ ಹುಡುಗ ಹುಡುಗಿಯರ ಕಡೆಗೆ ಒಂದು ನೋಟ ಬೀರುತ್ತಿದ್ದನು. ಆದರೆ ಅವನಿಗೆ ಅವರಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಆಗ ಒಬ್ಬಳು ಹುಡುಗಿ ಅವನ ಬಳಿಗೆ ಬಂದು ಡ್ಯಾನ್ಸ್ಗೆ ಆಹ್ವಾನಿಸಲು ಶುರು ಮಾಡಿದಳು. ಆದರೆ ಅವಳು ಧ್ರುವನನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದಂತೆ ಧ್ರುವ ತನ್ನ ಬೆರಳಿನಿಂದ ಅವಳಿಗೆ ದೂರವಿರಲು ಸನ್ನೆ ಮಾಡಿ, ನನ್ನನ್ನು ಮುಟ್ಟಬೇಡ, ಇಲ್ಲದಿದ್ದರೆ ನೀನು ಯಾರನ್ನು ಮುಟ್ಟಲು ಯೋಗ್ಯಳಾಗಿ ಉಳಿಯುವುದಿಲ್ಲ ಎಂದನು. ಅವನ ಬೆದರಿಕೆಯನ್ನು ಕೇಳಿ ಆ ಹುಡುಗಿ ನಗುತ್ತಾ, ನೀನು ನಿಜವಾದ ದಡ್ಡರು ಎಂದು ತಿಳಿದು ಬಂತು. ಎದುರಿಗೆ ಕುಳಿತುಕೊಂಡು ನಾನು ನಿನ್ನನ್ನು ಯಾವಾಗಲೂ ನೋಡುತ್ತಿದ್ದೇನೆ. ನೀನು ಬಹುಶಃ ಒಬ್ಬಂಟಿಯಾಗಿದ್ದೀಯಾ ಎಂದು ನನಗೆ ಅನಿಸಿತು. ನನ್ನ ಸಹವಾಸ ನಿನಗೆ ಇಷ್ಟವಾಗಬಹುದು ಎಂದು ಹೇಳಿದಳು. ಧ್ರುವ ಕೋಪದಿಂದ, ಹೋಗು ಇಲ್ಲಿಂದ, ಹೊರಟು ಹೋಗು, ಇಲ್ಲದಿದ್ದರೆ ನಾನು ನಿಜ ಹೇಳುತ್ತಿದ್ದೇನೆ, ಪಶ್ಚಾತ್ತಾಪ ಪಡುತ್ತೀಯ ಎಂದನು. ಆ ಹುಡುಗಿ ನಗುತ್ತಾ ಧ್ರುವನ ಭುಜದ ಮೇಲೆ ತನ್ನ ಕೈಯಿಟ್ಟು, ಇದರಲ್ಲಿ ಪಶ್ಚಾತ್ತಾಪ ಪಡುವಂಥದ್ದು ಏನಿದೆ? ಕ್ಲಬ್ಗೆ ಜನರು ತಮ್ಮ ಏಕಾಂತವನ್ನು ದೂರ ಮಾಡಲು ಬರುತ್ತಾರೆ. ನಿನ್ನೊಂದಿಗೆ ಯಾರೂ ಇಲ್ಲ ಅಂದರೆ ನೀನು ಸಹ ಒಬ್ಬಂಟಿಯಾಗಿದ್ದೀಯಾ ಎಂಬುದು ಸ್ಪಷ್ಟ. ನಿನಗೆ ಇಷ್ಟವಿದ್ದರೆ ಇಂದಿನ ರಾತ್ರಿ ನಾನು ನಿನ್ನ ಸಹವಾಸ ನೀಡಬಲ್ಲೆ ಎಂದಳು. ಅವಳು ಇನ್ನೂ ಮಾತನಾಡುತ್ತಿದ್ದಳು. ಅಷ್ಟರಲ್ಲಿ ಧ್ರುವ ತನ್ನ ಕೈಯಲ್ಲಿದ್ದ ಗ್ಲಾಸನ್ನು ಆ ಹುಡುಗಿಯ ಕಡೆಗೆ ಜೋರಾಗಿ ತಳ್ಳಿದನು. ಆಗ ಎಲ್ಲ ಡ್ರಿಂಕ್ ಆ ಹುಡುಗಿಯ ಮುಖದ ಮೇಲೆ ಚೆಲ್ಲಿತು ಮತ್ತು ಮುಂದಿನ ಕ್ಷಣದಲ್ಲಿ ಅವಳು ಜೋರಾಗಿ ಕಿರುಚಿದಳು. ಧ್ರುವ ಕೋಪದಿಂದ ಅವಳ ಕಡೆಗೆ ನೋಡುತ್ತಾ, ನಾನು ಹೇಳಿದ್ದೆ ತಾನೆ, ನನ್ನನ್ನು ಮುಟ್ಟಬೇಡ ಮತ್ತು ನನ್ನೊಂದಿಗೆ ಈ ಹುಚ್ಚಾಟದ ಮಾತುಗಳನ್ನು ಮಾತನಾಡಬೇಡ ಎಂದು. ಇವೆಲ್ಲ ಮಾತುಗಳಿಂದ ಮನರಂಜನೆಗೊಳ್ಳುವುದು ದೂರವಿರಲಿ, ಈ ಎಲ್ಲ ಹುಚ್ಚಾಟದ ಮಾತುಗಳನ್ನು ಕೇಳುವುದು ಸಹ ನನಗೆ ಅಸಭ್ಯವಾಗಿ ಕಾಣುತ್ತದೆ. ಇನ್ನು ಮುಂದೆ ನಾನು ಎಂದಾದರೂ ನಿನ್ನ ಮುಂದೆ ಬಂದರೆ ನೀನು ನನ್ನ ಮುಂದೆ ಬರಬೇಡ, ಇಲ್ಲದಿದ್ದರೆ ಜಗತ್ತಿನಿಂದ ಎಲ್ಲಿ ಮಾಯವಾದೆ ಎಂದು ಗೊತ್ತಾಗುವುದಿಲ್ಲ ಎಂದು ಹೇಳಿದನು. ಇದನ್ನು ಹೇಳಿ ಧ್ರುವ ತನ್ನ ಸ್ಥಳದಿಂದ ಎದ್ದನು. ಮುಂದಿನ ಕ್ಷಣದಲ್ಲಿ ಅವನು ತನ್ನ ಪಾಕೆಟ್ನಿಂದ ನೋಟುಗಳ ಕಟ್ಟು ತೆಗೆದು ಕೌಂಟರ್ ಮೇಲೆ ಇಟ್ಟು, ಒಂದು ವೇಳೆ ಅವಳ ಮುಖ ಹಾಳಾದರೆ ಚಿಕಿತ್ಸೆ ಮಾಡಿಸಿ ಎಂದನು. ಇದನ್ನು ಹೇಳಿ ಅವನು ತಕ್ಷಣ ಅಲ್ಲಿಂದ ಹೊರಟು ಹೋದನು. ಆದರೆ ಆ ಹುಡುಗಿ ಕಣ್ಣುಗಳನ್ನು ಮುಚ್ಚಿ ತನ್ನ ಮುಖವನ್ನು ಒರೆಸುತ್ತಾ ಕುಳಿತು ಬಿಟ್ಟಳು. ಸ್ವಲ್ಪ ಧ್ರುವನ ಡ್ರಿಂಕ್ನಿಂದಾಗಿ ಅವಳ ಮುಖ ಹಾಳಾಗಿತ್ತು ಮತ್ತು ಸ್ವಲ್ಪ ಕೋಪದ ಕಾರಣದಿಂದ ಅವಳ ಮುಖ ಕೆಂಪಾಗಿತ್ತು. ಇಂದು ಮೊದಲ ಬಾರಿಗೆ ಯಾರೋ ಅವಳನ್ನು ಈ ರೀತಿ ಅವಮಾನಿಸಿದ್ದರು. ಅದೇ ಇನ್ನೊಂದು ಕಡೆ ಧ್ರುವ ಈಗ ಕ್ಲಬ್ನಿಂದ ಹೊರಗೆ ಬಂದನು. ಅವನು ಕ್ಲಬ್ಗೆ ತನ್ನ ಮನಸ್ಥಿತಿಯನ್ನು ಸರಿಪಡಿಸಲು ಬಂದಿದ್ದನು. ಆದರೆ ಕ್ಲಬ್ಗೆ ಹೋದ ನಂತರ ಅವನ ಮನಸ್ಥಿತಿ ಈಗ ಮತ್ತಷ್ಟು ಹೆಚ್ಚಿತು. ಅವನು ತನ್ನ ಕಾರಿನ ಕಡೆಗೆ ನಡೆಯುತ್ತಿದ್ದಾಗ ಅಷ್ಟರಲ್ಲಿ ಅವನಿಗೆ ಒಂದು ಹುಡುಗಿಯ ಧ್ವನಿ ಕೇಳಿಸಿತು. ಡ್ಯೂಡ್, ಅವನಿಗೆ ಎಂದಿಗೂ ಗೊತ್ತಾಗುವುದಿಲ್ಲ. ನಿನಗೆ ಗೊತ್ತಾ, ಅವನು ನನ್ನ ಕಡೆ ಗಮನವೇ ನೀಡುವುದಿಲ್ಲ. ವ್ಯವಹಾರ, ವ್ಯವಹಾರ, ವ್ಯವಹಾರ ಹೊರತುಪಡಿಸಿ ಅವನಿಗೆ ಬೇರೇನೂ ಕಾಣುವುದಿಲ್ಲ. ಇಷ್ಟು ಸುಂದರ ಮತ್ತು ಹಾಟ್ ಸೆಕ್ಸಿ ಹೆಂಡತಿಯನ್ನು ದೇವರು ಅವನಿಗೆ ಕೊಟ್ಟಿದ್ದಾನೆ. ಆದರೆ ನೋಡು, ಅವನಿಗೆ ನನ್ನ ಬೆಲೆಯೇ ಗೊತ್ತಿಲ್ಲ. ಹೀಗೆ ಹೇಳುತ್ತಾ ಒಬ್ಬಳು ಹುಡುಗಿ ಒಬ್ಬ ಹುಡುಗನ ಮೇಲೆ ವಾಲುತ್ತಿದ್ದಳು.
ಅವರಿಬ್ಬರು ಕಾರಿನ ಪಕ್ಕದಲ್ಲಿ ನಿಂತಿದ್ದರು. ಹುಡುಗನ ಬೆನ್ನು ಕಾರಿಗೆ ತಾಗಿಕೊಂಡಿತ್ತು ಮತ್ತು ಆ ಹುಡುಗಿ ಅವನ ಎದುರಿಗೆ ನಿಂತಿದ್ದಳು. ಆ ಹುಡುಗ ಆಕೆಯ ಸೊಂಟದ ಮೇಲೆ ಕೈಯಿಟ್ಟು, ಆದರೆ ಒಂದು ವೇಳೆ ಅವನಿಗೆ ಗೊತ್ತಾದರೆ ಎಂದು ಹೇಳಿದನು. ಆ ಹುಡುಗಿ ನಗುತ್ತಾ, ನಾನು ಹೇಳಿದೆ ತಾನೆ, ಅವನಿಗೆ ಏನೂ ಗೊತ್ತಾಗುವುದಿಲ್ಲ. ಅವನು ನಿನ್ನ ಬಾಸ್ ಆಗಿರಬಹುದು, ಆದರೆ ಅವನ ಬಾಸ್ ನಾನು. ಅವನನ್ನು ಹೇಗೆ ನಿಭಾಯಿಸಬೇಕು ಎಂದು ನನಗೆಲ್ಲ ಗೊತ್ತು. ನೀನು ನನ್ನನ್ನು ಖುಷಿಯಾಗಿಡು, ನಾನು ಮಾತು ಕೊಡುತ್ತೇನೆ, ಅವನು ನಿನ್ನ ಸಂಬಳವನ್ನು ದುಪ್ಪಟ್ಟು ಮಾಡುತ್ತಾನೆ ಮತ್ತು ಇದನ್ನು ಹೇಗೆ ಮಾಡುವುದು ಎಂಬುದು ನೀನು ಸಂಪೂರ್ಣವಾಗಿ ನನ್ನ ಮೇಲೆ ಬಿಡು ಎಂದು ಹೇಳಿದಳು. ಆ ಹುಡುಗ ನಕ್ಕು, ಅಂದರೆ ಇನ್ನು ಮುಂದೆ ನಾನು ಬಾಸ್ನನ್ನು ಅಲ್ಲ, ಬದಲಿಗೆ ಬಾಸ್ನ ಹೆಂಡತಿಯನ್ನು ಖುಷಿಪಡಿಸಬೇಕು ಎಂದಾಯಿತು ಎಂದನು. ಅವನ ಮಾತಿಗೆ ಆ ಹುಡುಗಿಯು ನಕ್ಕಳು ಮತ್ತು ನಂತರ ಅವನ ಕೆನ್ನೆಯ ಮೇಲೆ ಕೈಯಿಟ್ಟು, ಏನು ಮಾಡಲಿ, ಗಂಡನೇ ಖುಷಿಯಾಗಿಡದಿದ್ದರೆ ಬೇರೆಯವರ ಬಳಿ ಹೋಗಲೇಬೇಕಾಗುತ್ತದೆ, ಇಲ್ಲದಿದ್ದರೆ ಈ ಯೌವನವನ್ನು ಏನು ಮಾಡಲಿ, ಈಗ ಇದಕ್ಕೆ ಯಾರಾದರೂ ಒಬ್ಬರು ಬೇಕು ತಾನೆ ಎಂದು ಹೇಳಿ ಆ ಹುಡುಗನನ್ನು ಇನ್ನಷ್ಟು ಆಕರ್ಷಕ ಶೈಲಿಯಲ್ಲಿ ಮುಟ್ಟಲು ಶುರು ಮಾಡಿದಳು. ಅವರಿಬ್ಬರನ್ನು ಹೀಗೆ ನೋಡುತ್ತಿದ್ದ ಧ್ರುವನಿಗೆ ಕೋಪ ಬರುತ್ತಿತ್ತು. ಆ ಹುಡುಗಿ ಆ ಹುಡುಗನ ಕೆನ್ನೆಯ ಮೇಲೆ ಕೈಯಿಟ್ಟು ಅವನಿಗೆ ಮುತ್ತು ನೀಡಲು ಸಿದ್ಧವಾಗಿದ್ದಳು. ಅಷ್ಟರಲ್ಲಿ ಧ್ರುವ ಹಿಂದಿನಿಂದ ಆ ಹುಡುಗನ ಕಾಲರ್ ಹಿಡಿದು ಹಿಂದಕ್ಕೆ ಎಳೆದು, ನಿನ್ನ ಬಾಸ್ಗೆ ಮೋಸ ಮಾಡಲು ನಿನಗೆಷ್ಟು ಧೈರ್ಯ ಎಂದನು. ಇದನ್ನು ಹೇಳಿ ಅವನು ಆ ಹುಡುಗನ ಕೆನ್ನೆಯ ಮೇಲೆ ಬಲವಾಗಿ ಹೊಡೆದನು. ಆ ಹುಡುಗ ಆಶ್ಚರ್ಯಚಕಿತನಾದನು. ಅವನು ಧ್ರುವನನ್ನು ಬಹಳ ಚೆನ್ನಾಗಿ ತಿಳಿದಿದ್ದನು, ಏಕೆಂದರೆ ಅವನ ಬಾಸ್ ಧ್ರುವನ ವ್ಯಾಪಾರ ಪಾಲುದಾರನಾಗಿದ್ದನು ಮತ್ತು ಈಗ ಧ್ರುವನ ಕೋಪದ ಕಣ್ಣುಗಳು ಆ ಹುಡುಗಿಯ ಮೇಲಿದ್ದವು. ಆ ಹುಡುಗಿಯು ಧ್ರುವನನ್ನು ತಿಳಿದಿದ್ದಳು. ಆಕೆಯ ಪತಿ ಆಗಾಗ್ಗೆ ಅವಳಿಗೆ ಧ್ರುವನ ಬಗ್ಗೆ ಅನೇಕ ವಿಷಯಗಳನ್ನು ಹೇಳುತ್ತಿದ್ದನು. ಇಂದು ಧ್ರುವ ವ್ಯವಹಾರದಲ್ಲಿ ಈ ಮೈಲಿಗಲ್ಲನ್ನು ಸಾಧಿಸಿದ್ದಾನೆ ಮತ್ತು ಇಂದು ಧ್ರುವ ಈ ಯೋಜನೆಯನ್ನು ಪಡೆದಿದ್ದಾನೆ ಎಂದು. ಆ ಹುಡುಗಿ ನಡುಗಲು ಶುರು ಮಾಡಿದ್ದಳು. ಧ್ರುವ ಕೋಪದಿಂದ ಅವಳ ಕಡೆ ನೋಡುತ್ತಾ ಹತ್ತಿರ ಬಂದನು. ಈ ಸಮಯದಲ್ಲಿ ಅವನ ಮುಖವು ಕೋಪದಿಂದ ಎಷ್ಟು ಕೆಂಪಾಗಿತ್ತು ಎಂದರೆ ಅದು ಅವನ ಯಾವುದೇ ವ್ಯಾಪಾರ ಪಾಲುದಾರನ ಹೆಂಡತಿಯಲ್ಲ, ಬದಲಿಗೆ ಅವನ ಸ್ವಂತ ಹೆಂಡತಿಯೇ ಅವನಿಗೆ ಮೋಸ ಮಾಡುತ್ತಿದ್ದಾಳೆ ಎಂಬಂತೆ ಭಾಸವಾಗುತ್ತಿತ್ತು. ಧ್ರುವ ಕೋಪದಿಂದ ನಡುಗುತ್ತಾ, ಎಷ್ಟು ಕೀಳುಮಟ್ಟದ ಹೆಂಡತಿ ನೀನು, ಅಲ್ಲಿ ನಿನ್ನ ಪತಿ ನಿನಗಾಗಿ ವ್ಯಾಪಾರದಲ್ಲಿ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾನೆ, ಎಷ್ಟೋ ಕಷ್ಟಕರ ಸನ್ನಿವೇಶಗಳನ್ನು ನಿಭಾಯಿಸುತ್ತಿದ್ದಾನೆ, ವ್ಯಾಪಾರದಲ್ಲಿ ಎಷ್ಟೊಂದು ಒತ್ತಡವನ್ನು ಸಹಿಸಿಕೊಳ್ಳುತ್ತಿದ್ದಾನೆ, ತನ್ನ ಹೆಂಡತಿಯ ಎಲ್ಲ ಆಸೆಗಳನ್ನು ಈಡೇರಿಸಲು. ಆದರೆ ಅವನ ಹೆಂಡತಿ ಬೇರೆ ಪುರುಷರೊಂದಿಗೆ ಸಂತೃಪ್ತಿಯನ್ನು ಹುಡುಕುತ್ತಿದ್ದಾಳೆ. ನಿಮ್ಮ ಗಂಡನಿಗೆ ಮೋಸ ಮಾಡಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಹೇಳಿದನು. ಆ ಹುಡುಗಿ ನಿಶಾ ಕೋಪದಿಂದ ನಡುಗುತ್ತಾ ಕೇಳಿದಳು, ನೀವು ಯಾರು ನನಗೆ ಇದನ್ನು ಕೇಳಲು? ನಾನು ನಿಮ್ಮ ಅಭಿಪ್ರಾಯವನ್ನು ಕೇಳಿದ್ದೇನೆಯೇ? ಯಾವ ಹುಡುಗಿಯರು ನಿಮಗೆ ಬೆಲೆ ಕೊಡಲಿಲ್ಲ ಅಂತ ನಿಮಗೆ ಬೇಸರವಾಗಿದೆಯೇ? ಕ್ಲಬ್ನಲ್ಲಿ ನೀವು ಒಬ್ಬರೇ ಕುಳಿತಿರುವುದನ್ನು ನಾನು ನೋಡಿದೆ. ನಿಮಗೆ ಹೊಸದಾಗಿ ಮದುವೆಯಾಗಿದೆಯಲ್ಲವೇ? ನಿಮ್ಮ ಹೆಂಡತಿಯೇ ನಿಮಗೆ ಮೋಸ ಮಾಡುತ್ತಿದ್ದಾಳೆಯೇನೋ, ಅದಕ್ಕೆ ನೀವು ಇಷ್ಟು ಸಿಟ್ಟಾಗಿದ್ದೀರಿ ಎಂದು ಹೇಳಿದಳು. ಧ್ರುವ ವ್ಯಂಗ್ಯದಿಂದ ನಕ್ಕು, ನಾನು ಯಾರು ನಿಮಗೆ ಏನನ್ನು ಹೇಳಲು? ಆದರೆ ಚಿಂತಿಸಬೇಡಿ, ಇನ್ನು ನಾನು ನಿಮಗೆ ಏನನ್ನು ಹೇಳುವುದಿಲ್ಲ. ನಾನು ನಿಮಗೆ ಕೇವಲ ಒಂದನ್ನು ತೋರಿಸುತ್ತೇನೆ ಎಂದನು. ಇದನ್ನು ಹೇಳಿ ಅವನು ತನ್ನ ಫೋನನ್ನು ನಿಶಾ ಎದುರು ಮಾಡಿದನು. ಆ ಕ್ಷಣದಲ್ಲಿ ಧ್ರುವ ತೆಗೆದಿದ್ದ ವಿಡಿಯೋ ಆ ಫೋನಿನಲ್ಲಿ ಓಡುತ್ತಿತ್ತು.
ನಿಶಾ ಆ ಫೋನಿನತ್ತ ಆಶ್ಚರ್ಯದಿಂದ ನೋಡಿದಳು. ನಿಶಾ ಮತ್ತು ಆ ಹುಡುಗ ಪರಸ್ಪರ ಮಾತನಾಡುತ್ತಿದ್ದರು. ಅವರ ಆ ಅಸಭ್ಯ ಮಾತುಗಳು ಆ ಇಡೀ ವಿಡಿಯೋದಲ್ಲಿ ದಾಖಲಾಗಿದ್ದವು. ನಿಶಾಳಿಗೆ ದಿಗ್ಭ್ರಮೆಯಾಯಿತು. ತಕ್ಷಣವೇ ಅವಳು ಧ್ರುವನಿಂದ ಫೋನನ್ನು ಕಸಿದುಕೊಳ್ಳಲು ಬಯಸಿದಳು. ಧ್ರುವ ನಕ್ಕು, ನಾನು ಕುಡಿದಿದ್ದೇನೆ, ಆದರೆ ಕುಡಿತದಲ್ಲಿಯೂ ನನಗೆ ಸಂಪೂರ್ಣ ಪ್ರಜ್ಞೆ ಇರುತ್ತದೆ ಮತ್ತು ನನ್ನ ಅಭಿಪ್ರಾಯದ ವಿಷಯಕ್ಕೆ ಬಂದರೆ ನಿಮ್ಮಂತಹ ಹುಡುಗಿಯರಿಗೆ ನಾನು ಸಲಹೆಯನ್ನು ಸಹ ನೀಡುವುದಿಲ್ಲ, ಇನ್ನು ಬೆಲೆ ಕೊಡುವುದು ದೂರದ ಮಾತು ಎಂದನು. ಇದನ್ನು ಹೇಳುವಾಗ ಅವನ ಮುಖ ಸಂಪೂರ್ಣವಾಗಿ ಭಾವಶೂನ್ಯವಾಗಿತ್ತು. ನಿಶಾಳ ಬಣ್ಣ ಈಗ ಸಂಪೂರ್ಣವಾಗಿ ಬದಲಾಗಿತ್ತು. ಅವಳು ತಕ್ಷಣವೇ ಗೋಗರೆಯುತ್ತಾ, ದಯವಿಟ್ಟು ದಯವಿಟ್ಟು ಈ ವಿಡಿಯೋವನ್ನು ನನ್ನ ಗಂಡನಿಗೆ ತೋರಿಸಬೇಡಿ. ನೀವು ಈ ವಿಡಿಯೋವನ್ನು ನನ್ನ ಗಂಡನಿಗೆ ತೋರಿಸಿದರೆ ಅವರು ಬದುಕಿದ್ದರೂ ಸತ್ತಂತೆ ಆಗುತ್ತಾರೆ. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಾರೆ ಎಂದಳು. ಧ್ರುವ ಕೋಪದಿಂದ, ಈಗ ನಿಮಗೆ ನಿಮ್ಮ ಗಂಡನ ಪ್ರೀತಿ ನೆನಪಾಯಿತೇ? I am so sorry Miss Nisha Raghav. ನಿಮ್ಮ ಗಂಡನಿಗೆ ನಿಮ್ಮ ಈ ಪ್ರೀತಿಯನ್ನು ತೋರಿಸುವುದು ಈಗ ಅತ್ಯಗತ್ಯ ಎಂದನು. ಇದನ್ನು ಹೇಳಿದ ಮುಂದಿನ ಕ್ಷಣದಲ್ಲಿ ಅವನು ಆ ವಿಡಿಯೋವನ್ನು ಮಿಸ್ಟರ್ ರಾಘವ್ ಅವರಿಗೆ ಕಳುಹಿಸಿದನು. ನಿಶಾಳಿಗೆ ಆಘಾತವಾಯಿತು. ಅವಳು ಏನಾದರೂ ಹೇಳುವ ಮುನ್ನವೇ ಧ್ರುವ ಈಗ ತರುಣ್ ಕಡೆಗೆ ನೋಡಿ, ಹೋಗಿ, ಈಗ ಕರೆದುಕೊಂಡು ಹೋಗಿ. ನಿಮ್ಮ ಆ ಬಾಸ್ರನ್ನು ಖುಷಿಪಡಿಸುವುದು ದೂರವಿರಲಿ, ನಿಮ್ಮ ಆ ಬಾಸ್ ನಿಮ್ಮನ್ನು ಛಿದ್ರಗೊಳಿಸಲಿಲ್ಲ ಎಂದಾದರೆ ನನ್ನ ಹೆಸರನ್ನು ಬದಲಾಯಿಸಿಬಿಡಿ ಎಂದನು. ಇದನ್ನು ಹೇಳಿ ಅವನು ತನ್ನ ಕಾರಿನ ಕಡೆಗೆ ನಡೆದನು ಮತ್ತು ನಿಶಾ ಮತ್ತು ತರುಣ್ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟರು. ನಿಶಾ ಈಗ ತರುಣ್ ಕಡೆಗೆ ನೋಡಿದಳು. ತರುಣ್ ಅವಳ ಹತ್ತಿರ ಬಂದು ಕೋಪದಿಂದ, ನಿಮ್ಮ ಗಂಡ ಏನಾದರೂ ನನಗೆ ಹೇಳಿದರೆ ನಾನು ಅವರಿಗೆ ಹೇಳುತ್ತೇನೆ, ಇದೆಲ್ಲವನ್ನು ನೀವು ನನ್ನ ಜೊತೆ ಬಲವಂತವಾಗಿ ಮಾಡುತ್ತಿದ್ದೀರಿ ಎಂದು. ನನಗೆ ನಿಮ್ಮಲ್ಲಿ ಯಾವುದೇ ಆಸಕ್ತಿಯೂ ಇಲ್ಲ. ನಾನು ಕೇವಲ ಆಫೀಸಿನಲ್ಲಿ ಬಾಸ್ರನ್ನು ಲೂಟಿ ಮಾಡೋಣ ಮತ್ತು ಬಾಸ್ನ ಹಿಂದೆ ನಿಮ್ಮನ್ನು ಎಂದುಕೊಂಡಿದ್ದೆ. ಆದರೆ ನನ್ನ ಇಡೀ ಯೋಜನೆ ಹಾಳಾಯಿತು. ಆದರೆ ನನ್ನ ಮೇಲೆ ಏನಾದರೂ ಬಂದರೆ ನಾನು ಸುಮ್ಮನಿರುವುದಿಲ್ಲ. ನೀವು ಕೇವಲ ನನ್ನ ಮೇಲೆ ಮಾತ್ರವಲ್ಲ, ಎಲ್ಲ ನೌಕರರ ಮೇಲೂ ಲೈನ್ ಹೊಡೆಯುತ್ತೀರಿ ಎಂದು ಬಾಸ್ಗೆ ಹೇಳುತ್ತೇನೆ ಎಂದು ಹೇಳಿದನು. ಇದನ್ನು ಹೇಳಿ ಅವನು ತಕ್ಷಣ ಅಲ್ಲಿಂದ ಹೊರಟು ಹೋದನು ಮತ್ತು ನಿಶಾ ಅವನನ್ನು ಹೋಗುವುದನ್ನು ನೋಡುತ್ತಲೇ ನಿಂತಳು. ತರುಣ್ಗಿಂತ ಹೆಚ್ಚಾಗಿ ಅವಳಿಗೆ ಧ್ರುವನ ಮೇಲೆ ಕೋಪ ಬರುತ್ತಿತ್ತು. ಅವನು ಆ ವಿಡಿಯೋವನ್ನು ಮಿಸ್ಟರ್ ರಾಘವ್ಗೆ ಕಳುಹಿಸಿದ್ದನು ಮತ್ತು ಈಗ ಮಿಸ್ಟರ್ ರಾಘವ್ ಅವರ ಕರೆ ನಿಶಾಳ ಫೋನಿಗೆ ಬರುತ್ತಿತ್ತು. ನಿಶಾ ಆ ಫೋನನ್ನು ಸಹ ಎತ್ತಲು ಸಾಧ್ಯವಾಗುತ್ತಿರಲಿಲ್ಲ. ಭಯದಿಂದ ಅವಳ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಅದೇ ಇನ್ನೊಂದು ಕಡೆ ಧ್ರುವ ಮತ್ತೆ ರಾಣಾ ಮೆನ್ಷನ್ಗೆ ಬಂದನು. ಅಷ್ಟರಲ್ಲಾಗಲೇ ಅವನ ಕಣ್ಣುಗಳು ನಶೆಯಿಂದ ಕೆಂಪಗಾಗಿ ಸ್ವಲ್ಪ ಸ್ವಲ್ಪವೇ ತೂಗಾಡುತ್ತಿದ್ದನು. ಹೇಗೋ ತನ್ನ ಕೋಣೆಗೆ ತಲುಪಿದನು. ಆದರೆ ಒಳಗೆ ಬರುತ್ತಿದ್ದಾಗ ಅವನ ಕಾಲು ಬಾಗಿಲಲ್ಲಿ ಎಡವಿ ಜೋರಾಗಿ ಕೂಗಿದನು. ಅವನ ಕೈ ಬಾಗಿಲಿಗೆ ತಾಗಿ ಜೋರಾದ ಶಬ್ದವಾಯಿತು ಮತ್ತು ಹಾಸಿಗೆ ಮೇಲೆ ಮಲಗಿದ್ದ ಧನ್ವಿ ಹೆದರಿಬಿಟ್ಟಳು. ಅವಳು ಗಾಬರಿಯಿಂದ ಎದ್ದು ಕೂತು ಜೋರಾಗಿ ಕಳ್ಳ ಕಳ್ಳ ಎಂದು ಕೂಗಿದಳು. ಅವಳು ಕಳ್ಳ ಕಳ್ಳ ಎಂದು ಕೂಗುವುದನ್ನು ಕೇಳಿ ಧ್ರುವ ಬೇಗನೆ ಓಡುತ್ತಾ ಅವಳ ಹತ್ತಿರ ಬಂದನು ಮತ್ತು ಮುಂದಿನ ಕ್ಷಣದಲ್ಲಿ ತನ್ನ ಕೈಯನ್ನು ಧನ್ವಿಯ ಬಾಯಿಯ ಮೇಲೆ ಇಟ್ಟು ಕೋಪದ ಧ್ವನಿಯಲ್ಲಿ ಅವಳನ್ನು ದಿಟ್ಟಿಸುತ್ತಾ, ನಾನು ನಿನಗೆ ಕಳ್ಳನಾಗಿ ಕಾಣುತ್ತೇನೆಯೇ ಎಂದು ಕೇಳಿದನು. ಇದನ್ನು ಹೇಳುವಾಗ ಅವನ ಕಣ್ಣುಗಳು ದೊಡ್ಡದಾಗಿ ಗುಂಡಾಗಿ ತಿರುಗುತ್ತಿದ್ದವು. ಧನ್ವಿ ಅವನನ್ನೇ ನೋಡುತ್ತಾ ಉಳಿದು ಬಿಟ್ಟಳು. ಸಾಮಾನ್ಯವಾಗಿ ಧ್ರುವ ನೋಡಲು ತುಂಬಾ ಆಕರ್ಷಕವಾಗಿ ಕಾಣುತ್ತಿದ್ದನು. ಅವನನ್ನು ನೋಡಿದ ತಕ್ಷಣ ಧನ್ವಿಯ ಕತ್ತು ಒಣಗುತ್ತಿತ್ತು. ಅದರ ಮೇಲೆ ಈಗ ನಶೆಯಲ್ಲಿ ಅವನ ಈ ಮಾದಕ ಕಣ್ಣುಗಳು ಮತ್ತು ಬೆವರಿನಿಂದ ತುಂಬಿದ ಆದರೆ ಸಂಪೂರ್ಣವಾಗಿ ಕೆಂಪು ಬಣ್ಣದ ಮುಖ. ಈ ಸಮಯದಲ್ಲಿ ಅವನು ನಿಜವಾಗಿಯೂ ಅತ್ಯಂತ ಸುಂದರವಾಗಿ ಕಾಣುತ್ತಿದ್ದನು.
ಮತ್ತು ಕೋಪವು ಅವನನ್ನು ಮತ್ತಷ್ಟು ಆಕರ್ಷಕವಾಗಿಸಿತ್ತು. ಧನ್ವಿಯ ಗಂಟಲು ಒಣಗತೊಡಗಿತು. ಅವಳಿಗೆ ಏನು ಮಾತನಾಡಲು ಸಾಧ್ಯವಾಗಲಿಲ್ಲ. ಮತ್ತು ಧ್ರುವ ಈಗ ನಿಧಾನವಾಗಿ ಅವಳ ತುಟಿಗಳಿಂದ ತನ್ನ ಕೈಯನ್ನು ತೆಗೆದು ಆ ಸೂಕ್ಷ್ಮ ತುಟಿಗಳ ಕಡೆಗೆ ನೋಡುತ್ತಾ, I am so sorry, ನಾನು ನಿನ್ನ ತುಟಿಗಳನ್ನು ಜೋರಾಗಿ ಒತ್ತಿದ್ದೇನಲ್ಲವೇ? ನಾನು ಪ್ರೀತಿ ಮಾಡಿ ಅವುಗಳ ಮೇಲೆ ಮುಲಾಮು ಹಚ್ಚಲೇ ಎಂದನು. ಅವನ ಈ ಧ್ವನಿಯನ್ನು ಕೇಳಿ ಧನ್ವಿಯ ಜೀವವೇ ಹಾರಿ ಹೋಯಿತು. ಅವಳು ನಡುಗುವ ಧ್ವನಿಯಲ್ಲಿ, ಇದು ಇದು ನೀವು ಏನು ಮಾತನಾಡುತ್ತಿದ್ದೀರಿ? ಕೇಳಿ, ದಯವಿಟ್ಟು ದಯವಿಟ್ಟು ಅಂತಹ ಮಾತುಗಳನ್ನು ಎಂದಳು. ಧನ್ವಿ ತನ್ನ ಮಾತು ಪೂರ್ಣಗೊಳಿಸುವ ಮೊದಲೇ ಧ್ರುವ ತನ್ನ ಬೆರಳನ್ನು ಅವಳ ತುಟಿಗಳ ಮೇಲೆ ಇಟ್ಟು, ನೀನು ನನಗೆ ಕೇಳಿ ಎಂದು ಕರೆಯಬೇಡ. ನೀನು ನನಗೆ ಯಾವಾಗ ಕೇಳಿ ಎಂದು ಕರೆಯುತ್ತೀಯೋ ಆಗ ನನ್ನ ಹೃದಯ ಜೋರಾಗಿ ಬಡಿಯಲು ಪ್ರಾರಂಭಿಸುತ್ತದೆ. ಒಂದಂತೂ ನಿನ್ನ ಈ ಸಿಹಿಯಾದ ಧ್ವನಿ ಯಾವುದೋ ಜೇನುತುಪ್ಪದ ಚಮಚದಂತೆ ಭಾಸವಾಗುತ್ತದೆ. ಅದರ ಮೇಲೆ ನಿನ್ನ ಈ ಕೇಳಿ ಎನ್ನುವ ಮಾತು ನನ್ನ ಹೃದಯವನ್ನು ಪ್ರತಿದಿನ ಕೊಲೆ ಮಾಡುತ್ತದೆ ರೋಸ್ ಪೆಟಲ್ ಎಂದನು. ತನ್ನನ್ನು ರೋಸ್ ಪೆಟಲ್ ಎಂದು ಕರೆದಿದ್ದನ್ನು ಕೇಳಿ ಧನ್ವಿ ದೊಡ್ಡ ಕಣ್ಣುಗಳಿಂದ ಅವನನ್ನು ನೋಡಲಾರಂಭಿಸಿದಳು. ಮತ್ತು ಈಗ ಧ್ರುವ ತನ್ನ ಹೆಬ್ಬೆರಳಿನಿಂದ ಅವಳ ತುಟಿಗಳನ್ನು ನೇವರಿಸಲು ಪ್ರಾರಂಭಿಸಿದನು. ಅವನು ಅವಳ ತುಟಿಗಳನ್ನು ನೇವರಿಸುತ್ತಾ, ನಿನ್ನ ಈ ಸೂಕ್ಷ್ಮವಾದ ತುಟಿಗಳು ಸಂಪೂರ್ಣವಾಗಿ ಗುಲಾಬಿ ದಳಗಳಂತೆ ಇವೆ ರೋಸ್ ಪೆಟಲ್ ಎಂದನು. ಇದನ್ನು ಹೇಳುತ್ತಾ ಅವನು ತನ್ನ ತುಟಿಗಳನ್ನು ತನ್ನ ನಾಲಿಗೆಯಿಂದ ಸ್ವಲ್ಪ ಸ್ವಲ್ಪವಾಗಿ ಒದ್ದೆ ಮಾಡಲು ಪ್ರಾರಂಭಿಸಿದನು ಮತ್ತು ನಂತರ ತನ್ನ ಮುಖವನ್ನು ಧನ್ವಿಯ ಮುಖದ ಕಡೆಗೆ ಹೆಚ್ಚಿಸಲು ಪ್ರಾರಂಭಿಸಿದನು. ಧ್ರುವ ಅವಳನ್ನು ಮುತ್ತಿಡುತ್ತಾನೆ ಎಂದು ಯೋಚಿಸುತ್ತಲೇ ಧನ್ವಿಯ ದೇಹದಲ್ಲಿ ವಿದ್ಯುತ್ ಸಂಚಾರ ಆದಂತಾಯಿತು. ಅವಳು ತಕ್ಷಣವೇ ಧ್ರುವನನ್ನು ತನ್ನಿಂದ ದೂರ ಸರಿಸುತ್ತಾ, ಕೇಳಿ, ನೀವು ನೀವು ನಶೆಯಲ್ಲಿದ್ದೀರಿ ಎಂದಳು. ಅವಳು ಇನ್ನೇನೋ ಹೇಳುವ ಮೊದಲು ಹಿಂದೆ ತೂಗಾಡುತ್ತಿದ್ದ ಧ್ರುವ ಕೋಪದಿಂದ ಅವಳನ್ನು ನೋಡಲು ಪ್ರಾರಂಭಿಸಿದನು. ಧನ್ವಿ ತನ್ನನ್ನು ದೂರ ಸರಿಸಿದ್ದು ಅವನಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಧನ್ವಿ ಅವನ ಕೋಪಕ್ಕೆ ಹೆದರಿ ತಕ್ಷಣ, ಕ್ಷಮಿಸಿ ಕೇಳಿ, ಆದರೆ ಅದು ತಪ್ಪಾಗಿ ಆಯಿತು ಎಂದಳು. ಧ್ರುವ ಅವಳನ್ನು ಅಡ್ಡ ಕಣ್ಣುಗಳಿಂದ ನೋಡುತ್ತಾ, ನಾನು ನಿನಗೆ ಹತ್ತಿರವಾಗುವುದು ನಿನಗೆ ಇಷ್ಟವಾಗುತ್ತಿಲ್ಲವೇ? ಅಥವಾ ನೀನು ಬೇರೆ ಯಾರನ್ನಾದರೂ ನಿನ್ನ ಹತ್ತಿರ ಕರೆತರಲು ಬಯಸುತ್ತೀಯಾ ರೋಸ್ ಪೆಟಲ್ ಎಂದನು. ಅವನ ಮಾತನ್ನು ಕೇಳಿ ಧನ್ವಿ ತಕ್ಷಣವೇ, ಖಂಡಿತ ಖಂಡಿತವಾಗಿಯೂ ಇಲ್ಲ ಜಿ, ಆದರೆ ನೀವು ನಶೆಯಲ್ಲಿದ್ದೀರಿ ಮತ್ತು ನಶೆಯಲ್ಲಿರುವಾಗ ಒಬ್ಬ ವ್ಯಕ್ತಿ ತಾನು ಮಾಡಬಾರದನ್ನು ಹಲವು ಬಾರಿ ಮಾಡಿಬಿಡುತ್ತಾನೆ ಎಂದು ನನಗೆ ಗೊತ್ತು. ಮತ್ತು ನೀವು ಯಾವುದೋ ತಪ್ಪು ಕೆಲಸ ಮಾಡಿ ನಂತರ ಅದರ ದೋಷವನ್ನು ನನ್ನ ಮೇಲೆ ಹಾಕುವುದನ್ನು ನಾನು ಬಯಸುವುದಿಲ್ಲ. ಆದ್ದರಿಂದ ದಯವಿಟ್ಟು ಮಲಗಿಬಿಡಿ, ರಾತ್ರಿ ರಾತ್ರಿ ಬಹಳ ಆಗಿದೆ ಎಂದಳು. ಧ್ರುವ ತಕ್ಷಣವೇ, ಖಂಡಿತವಾಗಿಯೂ ಇಲ್ಲ, ನನಗೆ ಮಲಗಲು ಇಷ್ಟವಿಲ್ಲ. ನನಗೆ ನಿನ್ನನ್ನು ಪ್ರೀತಿಸಬೇಕು ರೋಸ್ ಪೆಟಲ್, ನಾನು ನಿನ್ನನ್ನು ಪ್ರೀತಿಸಬೇಕೆಂದು ನೀನು ಬಯಸುತ್ತೀಯಲ್ಲವೇ ಎಂದನು. ನಿನ್ನ ನಿರೀಕ್ಷೆಗಳು ಏನಿದ್ದವು ಅಂದರೆ ನಿನ್ನ ಗಂಡ ಮಧುರಾತ್ರಿ ಎಂದು ನಿನಗೆ ಬಹಳಷ್ಟು ಪ್ರೀತಿ ನೀಡಬೇಕು ಎಂದು. ಈಗ ಏನಾಯಿತು? ಈಗ ನಾನು ನಿನಗೆ ಪ್ರೀತಿ ಮಾಡಲು ಉತ್ಸುಕನಾಗಿದ್ದಾಗ ನೀನು ನನ್ನನ್ನು ದೂರ ತಳ್ಳುತ್ತಿದ್ದೀಯ. ಇದನ್ನು ಹೇಳಿ ಅವನು ಒಂದು ಕ್ಷಣ ಮೌನವಾದನು ಮತ್ತು ಧನ್ವಿಯನ್ನು ನೋಡುತ್ತಲೇ ಇದ್ದನು. ನಂತರ ಅವನು ದೀರ್ಘವಾದ ಉಸಿರು ತೆಗೆದುಕೊಂಡು, ಈಗ ನನಗೆ ಅರ್ಥವಾಯಿತು, ಖಂಡಿತ ನೀನು ನನ್ನನ್ನು ಪ್ರೀತಿಸುವುದಿಲ್ಲ. ಪರವಾಗಿಲ್ಲ, ನೀನೇ ನನ್ನನ್ನು ಪ್ರೀತಿಸದಿದ್ದರೆ ನಾನು ಕೂಡ ನಿನ್ನನ್ನು ಹೇಗೆ ತಾನೇ ಪ್ರೀತಿಸಲು ಸಾಧ್ಯ ಎಂದನು. ಇದನ್ನು ಹೇಳಿ ಅವನು ತಕ್ಷಣವೇ ಅಲ್ಲಿಂದ ಏಳಲು ಪ್ರಾರಂಭಿಸಿದನು. ಆದರೆ ತಕ್ಷಣವೇ ಧನ್ವಿ ಅವನ ಕೈ ಹಿಡಿದು ನಿಲ್ಲಿಸಿದಳು. ಧ್ರುವ ತನ್ನ ನಶೆ ತುಂಬಿದ ಕಣ್ಣುಗಳಿಂದ ತಿರುಗಿ ಅವಳನ್ನು ನೋಡಿದನು. ಧನ್ವಿ ತನ್ನ ಮುಖವನ್ನು ಸ್ವಲ್ಪ ಬಾಗಿಸಿ ನಾಚಿಕೆಯಿಂದ, ಕೇಳಿ, ನಾನು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎಂಬುದು ಸುಳ್ಳು. ನೀವು ನನ್ನ ಪತಿ ಮತ್ತು ಪತಿ ಎಂದರೆ ದೇವರು, ಪರಮೇಶ್ವರ. ಅವರು ನನ್ನನ್ನು ಪ್ರೀತಿಸಲಿ ಬಿಡಲಿ, ಆದರೆ ಪತಿಯನ್ನು ಪ್ರೀತಿಸುವುದು ನನ್ನ ಕರ್ತವ್ಯ.
ನೀವಿಲ್ಲದೆ ನಾನು ಅಪೂರ್ಣ ಮತ್ತು ಆ ಅಪೂರ್ಣತೆ ದೂರವಾಗುವುದು ನೀವು ನನ್ನನ್ನು ಪ್ರೀತಿಸಿದಾಗ ಮಾತ್ರ. ಆದರೆ ನೀವು ಇಂದು ನಶೆಯಲ್ಲಿದ್ದೀರಿ, ಅದಕ್ಕೆ ನಾನು ನಿಮ್ಮನ್ನು ತಡೆಯುತ್ತಿದ್ದೆ. ನಿಮಗೆ ನಾನು ನಿಮ್ಮ ನಶೆಯ ಲಾಭ ಪಡೆದುಕೊಂಡೆ ಎಂದು ಅನಿಸಬಾರದು ಎಂಬ ಕಾರಣಕ್ಕೆ. ಇದಲ್ಲದೆ ಬೇರೆ ಯಾವುದೇ ಉದ್ದೇಶವಿಲ್ಲ. ನಾನು ನಿಮ್ಮನ್ನು ಪ್ರೀತಿಸಬೇಕೆಂದು ನಾನೇ ಬಯಸುತ್ತೇನೆ ಎಂದು ನಾನು ಹೇಗೆ ತಾನೇ ಹೇಳಲಿ? ಹೇಗೆ ಪ್ರಪಂಚದ ಪ್ರತಿ ಗಂಡ ತನ್ನ ಹೆಂಡತಿಯನ್ನು ಪ್ರೀತಿಸುತ್ತಾನೋ ಹಾಗೆಯೇ. ಆದರೆ ನೀವು ಕೇವಲ ನನ್ನನ್ನು ಬೈಯುತ್ತಲೇ ಇರುತ್ತೀರಿ. ಅವಳ ಮಾತನ್ನು ಕೇಳಿ ಧ್ರುವ ಅವಳನ್ನು ಗಾಢವಾಗಿ ನೋಡಲಾರಂಭಿಸಿದನು. ಅವನು ಅವಳ ಮುಖದ ಬಹಳ ಹತ್ತಿರ ಬಂದು ತನ್ನ ಕೈಯಿಂದ ಅವಳ ಮುಖವನ್ನು ಮೇಲೆತ್ತಿ, ನಾನು ನಿಜವಾಗಿಯೂ ನಿನ್ನನ್ನು ಅಷ್ಟೊಂದು ಬೈಯುತ್ತೇನೆಯೇ? ನನ್ನ ಬೈಗುಳ ನಿನಗೆ ಕೆಟ್ಟದಾಗಿ ಅನಿಸುತ್ತದೆಯೇ ಎಂದು ಕೇಳಿದನು. ಧನ್ವಿ ಅತ್ಯಂತ ಮುಗ್ಧತೆಯಿಂದ ತಲೆಯಾಡಿಸಿ ಹೌದು ಎಂದಳು. ಧ್ರುವ ಸೌಮ್ಯವಾಗಿ ನಕ್ಕು, ನಾನು ಬೈಯುವುದಿಲ್ಲ, ಪ್ರೀತಿ ಮಾಡುತ್ತೇನೆ, ಹಾಗಿದ್ದರೆ ಮಾಡಲಿಕ್ಕೆ ಬಿಡುತ್ತೀಯಾ ಎಂದನು. ಧನ್ವಿ ಮತ್ತೊಮ್ಮೆ ಹೌದು ಎಂದು ತಲೆಯಾಡಿಸಿದಳು ಮತ್ತು ಮುಂದಿನ ಕ್ಷಣದಲ್ಲಿ ಧ್ರುವ ಬಹಳ ಪ್ರೀತಿಯಿಂದ ಅವಳ ತಲೆಯ ಹಿಂಭಾಗದಲ್ಲಿ ತನ್ನ ಕೈಯನ್ನು ಇರಿಸಿ ತನ್ನ ತುಟಿಗಳನ್ನು ಅವಳ ತುಟಿಗಳ ಮೇಲೆ ಇರಿಸಿದನು. ಧ್ರುವನ ಸಾಮೀಪ್ಯವನ್ನು ಅನುಭವಿಸುತ್ತಿದ್ದಂತೆಯೇ ಧನ್ವಿ ನಡುಗಿ ಹೋದಳು. ಅವಳ ಹೃದಯ ಬಡಿತ ಒಂದು ಕ್ಷಣ ನಿಂತು ನಂತರ ವೇಗವಾಗಿ ನಡೆಯಲಾರಂಭಿಸಿತು. ಇದು ಅವಳ ಜೀವನದ ಮೊದಲ ಮುತ್ತು. ಬೇರೆ ಯಾರನ್ನಾದರೂ ಮುತ್ತಿಡುವುದು ದೂರವಿರಲಿ, ಅವಳು ಎಂದಿಗೂ ಯಾರ ಕಡೆಗೂ ಕಣ್ಣೆತ್ತಿ ನೋಡಲಿಲ್ಲ. ಆದ್ದರಿಂದ ಈ ಮುತ್ತಿನ ಅನುಭವವೇ ಅವಳಿಗೆ ವಿಭಿನ್ನವಾಗಿತ್ತು. ಅವಳು ತನ್ನ ಕೈಗಳನ್ನು ಧ್ರುವನ ಎದೆಯ ಮೇಲೆ ಇರಿಸಿ ಅವನ ಶರ್ಟನ್ನು ಗಟ್ಟಿಯಾಗಿ ಮುಷ್ಟಿಯಲ್ಲಿ ಹಿಡಿದಳು. ಅವಳ ಮೈ ಮೇಲೆ ರೋಮಾಂಚನವಾಗಿತ್ತು. ಅದು ಆ ಕ್ಷಣದಲ್ಲಿ ಅವಳು ಏನನ್ನು ಅನುಭವಿಸುತ್ತಿದ್ದಾಳೆ ಎಂಬುದನ್ನು ಹೇಳುತ್ತಿತ್ತು. ಅವಳು ಹಾಗೆಯೇ ತನ್ನ ಸ್ಥಳದಲ್ಲಿ ನಿಂತುಕೊಂಡಳು ಮತ್ತು ಧ್ರುವ ಅವಳನ್ನು ಮೃದುವಾಗಿ ಮುತ್ತಿಡುತ್ತಾ ಇದ್ದಕ್ಕಿದ್ದಂತೆ ನಿಂತು ನಂತರ ತನ್ನ ತಲೆಯನ್ನು ಅವಳ ತೊಡೆಯ ಮೇಲೆ ಇರಿಸಿ ಕೆಳಗೆ ಹೊರಳಿದನು. ಧನ್ವಿ ಕಣ್ಣುಗಳನ್ನು ತೆರೆದು ಅವನ ಕಡೆಗೆ ನೋಡಿದಳು ಮತ್ತು ಅವನ ತಲೆಯ ಮೇಲೆ ತನ್ನ ಕೈಯನ್ನು ಇರಿಸಿ ಅವನ ಕೂದಲನ್ನು ನೇವರಿಸಲು ಪ್ರಾರಂಭಿಸಿದಳು. ಧ್ರುವನ ಮುಖ ಅವಳ ಹೊಟ್ಟೆಗೆ ತಾಗುತ್ತಿತ್ತು ಮತ್ತು ಅವನನ್ನು ಹೀಗೆ ನೋಡಿ ಧನ್ವಿಯ ದೇಹದಲ್ಲಿ ವಿಚಿತ್ರ ಅಲೆಗಳು ಓಡುತ್ತಿದ್ದವು. ಇಲ್ಲಿಯವರೆಗೆ ಅವಳಿಗೆ ಧ್ರುವನ ಮೇಲೆ ಮನಸ್ಸನ್ನು ಕದಿಯುವ, ರಾತ್ರಿ ನಿದ್ದೆ ಇಲ್ಲವಾಗಿಸುವಂತಹ ಪ್ರೀತಿ ಇರಲಿಲ್ಲ. ಅವಳು ಧ್ರುವನನ್ನು ತನ್ನ ಪತಿ ಎಂದು ಒಪ್ಪಿಕೊಂಡಿದ್ದಳು. ಅವಳ ಮದುವೆ ಅವನೊಂದಿಗೆ ಆಗಿತ್ತು. ಹಾಗಾಗಿ ಧ್ರುವನನ್ನು ಪ್ರೀತಿಸುವುದು ಅವಳಿಗೆ ಕರ್ತವ್ಯವಾಗಿತ್ತು. ಆದರೆ ಈಗ ಧ್ರುವನ ಬಿಸಿ ಉಸಿರು ಅವಳ ಹೊಟ್ಟೆಗೆ ತಾಗುತ್ತಿದ್ದ ರೀತಿಯಿಂದ ಅವಳಿಗೆ ಏನೋ ಆಗುತ್ತಿತ್ತು ಮತ್ತು ಇದು ಪ್ರೀತಿಯ ಅದೇ ಆರಂಭವಾಗಿತ್ತು. ಅದು ಧನ್ವಿಯನ್ನು ಧ್ರುವನ ಹುಚ್ಚೆಯಾಗಿಸಲಿದೆ. ಅವಳ ನೆಮ್ಮದಿಯನ್ನು ಕಸಿದು ಕೇವಲ ಧ್ರುವನ ಪ್ರೇಮಿಯಾಗಿಸಲಿದೆ. ತನ್ನ ಪತಿ ಮೊದಲ ಬಾರಿಗೆ ತನ್ನ ಹತ್ತಿರ ಬಂದಿದ್ದರಿಂದ ಅವಳು ನಗುತ್ತಾ ಎಷ್ಟು ಹೊತ್ತು ಧ್ರುವನನ್ನು ನೋಡುತ್ತಿದ್ದಳು ಎಂಬುದು ಅವಳಿಗೆ ಗೊತ್ತಿಲ್ಲ. ಅವಳು ಧ್ರುವನ ಸ್ಪರ್ಶವನ್ನು ಈ ರೀತಿ ತನ್ನ ದೇಹದ ಮೇಲೆ ಅನುಭವಿಸಿದ್ದಳು. ಹಾಗಾಗಿ ಅವಳು ಹೇಗೆ ತಾನೇ ಖುಷಿ ಪಡದಿರಲು ಸಾಧ್ಯ? ಈ ಸಮಯದಲ್ಲಿ ಅವಳ ಹೃದಯದಲ್ಲಿ ಸಂಪೂರ್ಣ ರೋಮಾಂಚನ ಉಂಟಾಗಿತ್ತು. ಅವಳಿಗೆ ಏನಾದರೂ ಸಾಧ್ಯವಿದ್ದರೆ ಅವಳು ಧ್ರುವನನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಸಂತೋಷದಿಂದ ನೃತ್ಯ ಮಾಡುತ್ತಿದ್ದಳು. ಸುಮಾರು 3 ರಿಂದ 4 ಗಂಟೆಗಳು ಕಳೆದು ಹೋಗಿದ್ದವು. ಆದರೆ ಧನ್ವಿ ಧ್ರುವನನ್ನು ತನ್ನ ತೊಡೆಯಿಂದ ಬೇರ್ಪಡಿಸಲಿಲ್ಲ. ಅವಳು ಹಾಗೆಯೇ ಅವನನ್ನು ನೋಡಿ ನಗುತ್ತಾ ಇದ್ದಳು. ಮಧ್ಯದಲ್ಲಿ ಅವಳಿಗೆ ಕಣ್ಣು ಮುಚ್ಚಿದಾಗ ನಿದ್ರೆ ಮಾಡುತ್ತಿದ್ದಳು ಮತ್ತು ಮತ್ತೆ ಕಣ್ಣು ತೆರೆದಾಗ ಹಿಂತಿರುಗಿ ಧ್ರುವನನ್ನು ನೋಡಿ ನಗಲು ಪ್ರಾರಂಭಿಸುತ್ತಿದ್ದಳು. ಈಗ ಬೆಳಿಗ್ಗೆ ಸುಮಾರು 7 ಗಂಟೆಯಾಗಿತ್ತು ಮತ್ತು ಧನ್ವಿ ಗಾಢ ನಿದ್ರೆಗೆ ಜಾರಿ ಹೋಗಿದ್ದಳು. ಆದರೆ ಈಗ ಧ್ರುವನ ಕಣ್ಣುಗಳು ತೆರೆದವು ಮತ್ತು ಮೊದಲ ಕೆಲವು ಕ್ಷಣಗಳು ಅವನಿಗೆ ವಿಚಿತ್ರವೆನಿಸಿತು. ಅವನು ಧನ್ವಿಯ ಕಡೆಗೆ ನೋಡಿದಾಗ ಅವನಿಗೆ ಆಘಾತವಾಯಿತು. ಅವನು ತಕ್ಷಣವೇ ತನ್ನ ಸ್ಥಳದಿಂದ ಎದ್ದನು. ಧನ್ವಿ ಎಷ್ಟೊಂದು ಗಾಢ ನಿದ್ರೆಯಲ್ಲಿದ್ದಳು ಎಂದರೆ ಅವಳಿಗೆ ಏನೂ ಗೊತ್ತಾಗಲೇ ಇಲ್ಲ.
ಅವಳು ಹಾಗೆಯೇ ಹಿಂದೆ ಬೆಡ್ಗೆ ತನ್ನ ತಲೆಯನ್ನು ಒರಗಿ ಮಲಗಿದ್ದಳು ಮತ್ತು ಧ್ರುವ ಅವಳನ್ನು ನೋಡುತ್ತಾ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಲಾರಂಭಿಸಿದನು. ಅವನ ಕಣ್ಣು ಧನ್ವಿಯ ದೇಹದ ಮೇಲೆ ಬಿದ್ದಾಗ ಅವಳು ನೈಟಿ ಧರಿಸಿದ್ದರಿಂದ ಅವನು ತಕ್ಷಣವೇ ತನ್ನ ಮುಖವನ್ನು ಬೇರೆ ಕಡೆಗೆ ತಿರುಗಿಸಿದನು. ಅವನು ತಕ್ಷಣವೇ, ನಿನ್ನೆ ರಾತ್ರಿ ನಾನು ನಶೆಯಲ್ಲಿದ್ದೆ, ಎಲ್ಲಿ ಎಲ್ಲಿ ನಾನು ನಶೆಯಲ್ಲಿ ಧನ್ವಿಯೊಂದಿಗೆ ಏನಾದರೂ ಎಂದು ಹೇಳುತ್ತಾ ಅವನು ತಕ್ಷಣ ಕನ್ನಡಿಯ ಮುಂದೆ ಬಂದು ತನ್ನ ತುಟಿಗಳ ಕಡೆಗೆ ನೋಡಲಾರಂಭಿಸಿದನು. ಅವನ ತುಟಿಗಳ ಮೇಲೆ ಲಿಪ್ಸ್ಟಿಕ್ ಇತ್ತು. ಇದರರ್ಥ ಅವನು ಧನ್ವಿಯನ್ನು ಮುತ್ತಿಟ್ಟಿದ್ದನು ಎಂಬುದು ಸ್ಪಷ್ಟವಾಗಿತ್ತು. ಅವನು ಮತ್ತೆ ಧನ್ವಿಯ ಬಳಿಗೆ ಬಂದು ಅವಳ ಸ್ಥಿತಿಯನ್ನು ಸೂಕ್ಷ್ಮವಾಗಿ ನೋಡಿದನು. ಹೌದು, ಅವಳ ಬಟ್ಟೆಗಳು ಸ್ವಲ್ಪ ಅಸ್ತವ್ಯಸ್ತವಾಗಿದ್ದವು. ಆದರೆ ಧನ್ವಿಯ ಕುತ್ತಿಗೆ ಮೇಲೆ ಯಾವುದೇ ಗುರುತುಗಳಿರಲಿಲ್ಲ. ಒಂದು ವೇಳೆ ಏನಾದರೂ ಆಗಿದ್ದರೆ ಧನ್ವಿಯ ಕುತ್ತಿಗೆ ಕೆಂಪಾಗಿರುತ್ತಿತ್ತು. ಧ್ರುವ ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಂಡು, ದೇವರೇ, ನಾನು ಧನ್ವಿಯೊಂದಿಗೆ ಏನೂ ಮಾಡಲಿಲ್ಲ ಎಂದನು. ಇದನ್ನು ಹೇಳಿ ಅವನು ಕೆಲವು ಕ್ಷಣ ಹಾಗೆಯೇ ಧನ್ವಿಯನ್ನು ನೋಡುತ್ತಾ ನಿಂತು ನಂತರ ಅಲ್ಲಿಂದ ವಾಶ್ರೂಮ್ ಕಡೆಗೆ ಹೋದನು. ಅದೇ ಸಮಯದಲ್ಲಿ ಅವನು ಹೋದ ನಂತರವೂ ಧನ್ವಿ ಇನ್ನೂ ಹಾಗೆಯೇ ಮಲಗಿದ್ದಳು ಮತ್ತು ಈಗ ಅವಳು ನಿಧಾನವಾಗಿ ಹಾಸಿಗೆಯ ಮೇಲೆ ಸಂಪೂರ್ಣವಾಗಿ ಹರಡಿಕೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಧ್ರುವ ವಾಶ್ರೂಮ್ನಿಂದ ಹೊರಬಂದನು ಮತ್ತು ಅವನ ಕಣ್ಣುಗಳು ಧನ್ವಿಯ ಮೇಲೆ ಬಿದ್ದವು. ಅವಳು ಹಾಸಿಗೆಯ ಮೇಲೆ ಮಲಗಿರುವುದನ್ನು ನೋಡಿ ಅವನ ಹೃದಯದಲ್ಲಿ ಏನೋ ಆಗುತ್ತಿತ್ತು. ಮುಂದುವರಿಯುವುದು.